ತ್ಯಾಗ ಮತ್ತು ಬಲಿದಾನದ ಸಂಕೇತವಾಗಿರುವ ಬಕ್ರೀದ್ ಹಬ್ಬವನ್ನು ಗಂಗಾವತಿ ನಗರದಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸುವುದರೊಂದಿಗೆ ಆಚರಿಸಿದರು. ನಂತರದಲ್ಲಿ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡು ಮುಖಂಡರಾದ ರಫೀಕ್ ಸುಲ್ತಾನ್ ರವರು ಮಾತನಾಡಿ, ನಾಡಿನ ಸಮಸ್ತ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಅಲ್ಲಾಹ ಮತ್ತು ಈಶ್ವರನ ಕೃಪೆ ನಮ್ಮ ಮೇಲೆ ಇರಲಿ, ನಾವೆಲ್ಲರೂ ಒಂದೇ ಸಹೋದರತ್ವ ಭಾವದಿಂದ ಬಾಳೋಣ, ದೇಶಕ್ಕಾಗಿ ಒಗ್ಗಟ್ಟಾಗಿ ಹೋರಾಡೋಣ ಎಂದರು. ಈ ವೇಳೆ ಪೊಲೀಸರು ನಗರದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ತಮ್ಮ ಕಾರ್ಯವನ್ನು ನಿರ್ವಹಿಸಿದರು.
ಎಲ್ಲ ಸಮಸ್ತ ನಾಡಿನ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ. ನಮ್ಮ ಎಲ್ಲ ಗಂಗಾವತಿಯ ಎಲ್ಲ ಮುಸ್ಲಿಂ ಬಾಂಧವರ ವತಿಯಿಂದ ಮತ್ತು ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಿಗೆ ಮತ್ತು ಎಲ್ಲ ನಮ್ಮ ಹಿಂದೂ ಅಣ್ಣ ತಮ್ಮಂದಿರಿಗೆ, ನಮ್ಮ ಸ್ನೇಹಿತರಿಗೆ, ಎಲ್ಲರಿಗೆ ಏನೈತಲ್ಲ, ನಮ್ಮ ಎಲ್ಲ ಸಮಾಜದ ವತಿಯಿಂದ ಏನೈತಲ್ಲ, ನಾವು ಆ, ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀವಿ. ಈ ಮುಖಾಂತರ ಇವತ್ತು ನಾವು ನಮ್ಮ ಈದ್ಗಾದಲ್ಲಿ, ಸಿದ್ದಿಕೇರಿ ರೋಡ್ನಲ್ಲಿ ಇರುವ ಈದ್ಗಾದಲ್ಲಿ ಇವತ್ತು ಒಂಬತ್ತುವರೆಗೆ ನಮಾಜನ್ನು ಸಲ್ಲಿಸಿದ್ದೀವಿ. ಆ ಮುಖಾಂತರ ಇವತ್ತು ಅಲ್ಲಾಹನ ಹತ್ರ ದುವಾ ಮಾಡಿದ್ದೀವಿ. ಎಲ್ಲ ಮಳೆಗೋಸ್ಕರ, ಬೆಳೆಗೋಸ್ಕರ, ಎಲ್ಲ ಸಮಾಜದವರು ನಾವೆಲ್ಲರೂ ಅಣ್ಣ ತಮ್ಮರಾಗಿ ಶಾಂತಿಯಿಂದ ಬಾಳ್ಬೇಕಂತ ಇವತ್ತು ಅಲ್ಲಾಹನ ಹತ್ರ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಯಾವುದೋ ನಮ್ಮ ದೇಶಕ್ಕೆ ತೊಂದರೆ ಬಂದಲ್ಲಿ ನಾವೆಲ್ಲರೂ ಒಂದಾಗಿ ನಿಂದಿರಬೇಕು. ಅಲ್ಲಾ ನಮ್ಮ ಜೊತೆ ಇರಲಿ, ಆ ಈಶ್ವರ್ ನಮ್ಮ ಜೊತೆ ಇರಲಿ ಅಂತ ಇವತ್ತು ಪ್ರಾರ್ಥನೆಯನ್ನು ಸಲ್ಲಿಸಿ ಮತ್ತೊಂದು ಸಲ ತಮ್ಮೆಲ್ಲರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ. ಧನ್ಯವಾದ.